ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ ಸಿಂಧೂರ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ mannina maga ಕಾರ್ಯಕ್ರಮದಲ್ಲಿ ಹಲವಾರು ವಿಶಿಷ್ಟ ರೀತಿಯ ಬೆಳೆಗಳ ಬಗ್ಗೆ ಮತ್ತೆ ಕೃಷಿ ವಿಧಾನಗಳ ಬಗ್ಗೆ ನಾವು ನಿಮಗೆ ಮಾಹಿತಿ ನೀಡ್ತಾನೆ ಬರ್ತಾ ಇದ್ದೀವಿ. ಸೊ ಇವತ್ತಿನ ಸಂಚಿಕೆಯಲ್ಲಿ ವಿಶೇಷ ತಳಿಯ ಹಲಸಿನ ಮರದ ಬಗ್ಗೆ ನಾನು ನಿಮಗೆ ಅಥವಾ ಹಲಸಿನ ಹಣ್ಣಿನ ಬಗ್ಗೆ ಮಾಹಿತಿಯನ್ನ ನೀಡ್ತೇನೆ.
ಹೆಸರು ಜಾಕ್ ಅನಿಲ್, ಊರು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು, ವೃತ್ತಿ ವಿಶಿಷ್ಟ ಹಲಸು ನರ್ಸರಿ ಕೃಷಿ. ಮೂಲತಃ ಕೇರಳದವರಾದ ಜಾಕ್ ಅನಿಲ್ ಅವರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಬಹಳ ವರ್ಷಗಳ ಹಿಂದೆಯೇ ಬಂದು ನೆಲೆಸಿದ್ದಾರೆ. ಪುತ್ತೂರಿನಲ್ಲಿ ಒಬ್ಬ ಸಮಗ್ರ ಕೃಷಿಕನಾಗಿ ತಮ್ಮ ಭವಿಷ್ಯವನ್ನ ಕಟ್ಟಿಕೊಂಡಿದ್ದಾರೆ. ಇವರು ಹಲಸಿನ ಕೃಷಿಯಲ್ಲಿ ಹೆಸರು ಮಾಡಿದವರು. ವಾಡಿಕೆಯಂತೆ ಹಲಸು ಕೇವಲ ಬೇಸಿಗೆಯ ಬೆಳೆ. ಆದರೆ ಜಾಕ್ ಅನಿಲ್ ಜಮೀನಿನಲ್ಲಿ ಬೆಳೆದಿರುವ ಹಲಸಿನ ಮರಗಳು ವರ್ಷಪೂರ್ತಿ ಫಲ ಬಿಡುತ್ತೆ. ಜಾಕ್ ಅನಿಲ್ ಈ ವಿಶಿಷ್ಟ ತಳಿಯ ಹಲಸಿನ ಗಿಡಗಳನ್ನ ಆಸಕ್ತಿ ಕೃಷಿಕರಿಗೆ ಮಾರಾಟ ಮಾಡ್ತಾರೆ. ಹಲಸಿನ ಕೃಷಿಯಲ್ಲಿ ವಿವಿಧ ರೀತಿಯ ಪ್ರಯೋಗಗಳನ್ನು ಮಾಡುವುದರಿಂದಲೇ ಅನಿಲ್ ಹೆಸರಿನ ಮುಂದೆ ಜಾಕ್ ಎಂಬ ಬಿರುದು ಸೇರ್ಪಡೆಗೊಂಡಿದೆ. ಹಾಗಾಗಿಯೇ ಪುತ್ತೂರಿನಲ್ಲಿ ಇವರು ಜಾಕ್ ಅನಿಲ್ ಎಂದೇ ಪ್ರಸಿದ್ಧರಾಗಿದ್ದಾರೆ. ತಮ್ಮ ಕೃಷಿ ಭೂಮಿಯಲ್ಲಿ ಹಲಸಿನ ಬೆಳೆ ಮಾತ್ರವಲ್ಲದೆ ನರ್ಸರಿ ಕೂಡ ಮಾಡಿದ್ದಾರೆ. ಇವರ ನರ್ಸರಿಯಲ್ಲಿ ವಿದೇಶಿ ಹಣ್ಣಿನ ತಳಿಗಳೇ ಜಾಸ್ತಿ. ರಂಬೂಟನ್, ಮ್ಯಾಂಗೋಸ್ಟೇನ್, ಅಬಿಯಾ, ಸ್ಟಾರ್ fruit ಈ ಗಿಡಗಳು ಅನಿಲ್ ರವರ ನರ್ಸರಿಯಲ್ಲಿ ದೊರೆಯುತ್ತೆ. ಜಾಕ್ ಅನಿಲ್ ಅವರ ತೋಟದಲ್ಲಿ ಬೆಳೆಯುವ ಹಣ್ಣುಗಳಲ್ಲಿ ಅತ್ಯಂತ ವಿಶಿಷ್ಟವಾದುದು ಅಬಿಯಾ ಹಣ್ಣು. ಇದು ಒಂದು ರೀತಿಯಲ್ಲಿ ಹುಳಿ ಮಿಶ್ರಿತ ಒಗರು ರುಚಿ ಹೊಂದಿರುತ್ತೆ. ಇಂದು ಭಾರತದಾದ್ಯಂತ ಇವರ ನರ್ಸರಿಯ ಹಲಸಿನ ಗಿಡಗಳಿಗೆ ಬೇಡಿಕೆ ಇದೆ. ಕರ್ನಾಟಕ ಹಾಗೂ ಕೇರಳದಲ್ಲಿ ಅನಿಲ್ ಜಾಕ್ ಅವರ ಹಲಸಿನ ಗಿಡಗಳಿಗೆ ಡಿಮ್ಯಾಂಡ್ ಹೆಚ್ಚು. ಇವರ ಕೃಷಿ ಸಾಧನೆಗೆ ಹುಡುಕಿಕೊಂಡು ಬಂದಿರುವ ಪ್ರಶಸ್ತಿಗಳು ನೂರಾರು. ಕೃಷಿ ಕ್ಷೇತ್ರದಲ್ಲಿ ಹಲಸಿನ ಕೃಷಿಯಲ್ಲಿ ಸಾಧನೆ ಮಾಡಿರುವ ಜಾಕ್ ಅನಿಲ್ ಅವರಂತಹ ಮಣ್ಣಿನ ಮಗನನ್ನ ಈ ಸಂದರ್ಭದಲ್ಲಿ ನಾಡಿಗೆ ಪರಿಚಯಿಸಲು ಹೆಮ್ಮೆ ಅನ್ಸತ್ತೆ.
ಸೊ ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ತೀನಿ. ಅನ್ನೋರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಡಿ.
ನಮಸ್ಕಾರ ಮೇಡಮ್. ನನ್ನ ಹೆಸರು ಅನಿಲ್ ಅಂತ, ಜಾಕ್ ಅನಿಲ್ ಅಂತ ಕರೀತಾರೆ. ಪುತ್ತೂರಲ್ಲಿ ವಿಟ್ಲ ಪಕ್ಕದಲ್ಲಿ ನಮ್ಮದು ನರ್ಸರಿ ಇದೆ. ಮೇಯ್ನ್ ಆಗಿ ಹಲಸಿನ ಗಿಡದ ನರ್ಸರಿ. ಹಲಸಿನ ತುಂಬ ತಳಿಗಳಿದೆ. ಈಗ ಚಂದ್ರ ಹಲಸು, ಆದರೆ ಗಮ್ಲಸು, ವರ್ಷ ಪೂರ್ತಿ ಆಗುವಂಥದ್ದು, ಹಾಗೆ ಬೇರೆ ಬೇರೆ ನಮ್ಮ ತಳಿನಲ್ಲಿ ನಟ್ಟು 1.5 ವರ್ಷಕ್ಕೆ ಫಲ ಕೊಡುತ್ತೇವೆ. ಅದು ಮಾತ್ರವಲ್ಲ, 12 ತಿಂಗಳು ಈಗ ನಾವು ಬೆಳೆದ ಕಾಯಿ ಇರುವಾಗಲೇ ಅದರಲ್ಲಿ ಮಿಡಿಕಾಯಿ ಬರುವ ಹಾಗೆ. ಈಗ ಒಂದು ಮರದಲ್ಲಿ ನಿಮಗೆ ನೋಡ್ಬೋದು, ಎಲ್ಲ ಥರದ ಹಲಸಿನ ಕಾಯಿಗಳು ಒಂದೇ ಮರದಲ್ಲಿ. ಆ ಥರ ಪ್ರತಿ ವರ್ಷ ಸಿಕ್ಕೊಂದು ಮರ ನಮ್ಮ ಹತ್ರ ಇದೆ. ಆ ಮರದ ಗಿಡಗಳನ್ನು ನಾವು ಕಸಿಗಟ್ಟಿ ರೈತರಿಗೆ ಅವರ ಮನೆಗೆ ತಲುಪಿಸ್ತೇವೆ. ಅವರು ಕರ್ನಾಟಕದ ಯಾವ ಮೂಲೆ ಮೂಲೆಯಲ್ಲಾದರೂ ನಾವು ಅವರಿಗೆ ನಮ್ಮದೇ ಸ್ವಂತ ಗಾಡಿಯಲ್ಲಿ 10 ಗಿಡ ಆದರೂ 50 ಗಿಡ ಆದರೂ ಕೊಡುವ ಒಂದು ವ್ಯವಸ್ಥೆ ನಾವು ಮಾಡಿಕೊಂಡಿದ್ದೇವೆ.
ಯಾಕೆ ಹಲಸು ಬೆಳೆಯೋದ್ರಿಂದ ನಿಮ್ಗೆ ಜಾಕ್ ಅನಿಲ್ ಅಂತ ಬಂತ ಹೇಗೆ?
ಹೌದು ಹೌದು ಹೌದು.
ಓಕೆ, ಸೊ ಹಾಗಾದ್ರೆ ಹೋಗೋಣ, ನರ್ಸರಿ ನೋಡ್ತಾ ತಳಿ ಬಗ್ಗೆ ತಿಳ್ಕೊಳ್ಳೋಣ.
ಓಕೆ ಬನ್ನಿ.
ಸೊ ಅದು ವರ್ಷ ಪೂರ್ತಿ ಕಾಯಿ ಕೊಡುತ್ತೆ.
ಹೌದು ಹೌದು ಮೇಡಮ್, ಹೌದು ಹೌದು.
ಹ್ಮ್.
ಅದಕ್ಕಿಂತ ಹೆಚ್ಚಾಗಿ ಅದು ತುಂಬ ದೊಡ್ಡದಾಗಿ ಬೆಳೆಯಲ್ಲ.
ಹಾ ಹಾ ಹಾ.
ಒಂದು ನಮಗೆ 12 ಫೀಟ್ ಜಾಗ ಸಿಕ್ಕಿದ್ರೆ ಸಾಕು.
ಹ್ಮ್.
ಸಣ್ಣ ಗಿಡದಲ್ಲಿ ಒಂದು ಸೀಬೆ ಮರದಾಗೆ ಬೆಳೆಸಬಹುದು.
ಓಕೆ.
ತುಂಬಾ ವೈಲ್ಡ್ ಆಗಿ ಬೆಳೆಯುವ ಮರ ಅಲ್ಲ. ಇದಕ್ಕೆ ಒಂದು ಡ್ರಾಬ್ಯಾಕ್ ಇದೆ, ತುಂಬಾ ವರ್ಷ ಬಾಳಿಕೆ ಇಲ್ಲ.
ಹಾ.
2 ವರ್ಷದಲ್ಲಿ ಫಲ ಕೊಟ್ಟು 10-20 ವರ್ಷದಲ್ಲಿ ಮರ ಹೋಗ್ತದೆ.
ಹೋ ಹೋ ಹೋ. ಎಷ್ಟು ವರ್ಷ ಇರ್ತದೆ ಮರ?
ಈ ಮರದಲ್ಲಿ ಅದಕ್ಕೆ ಹೈ ಈಲ್ಡಿಂಗ್. ಈಗ 10 ವರ್ಷದ ಒಂದು ಮರದಲ್ಲಿ ಕಡಿಮೆಯಲ್ಲಿ 100ಕ್ಕಿಂತ ಜಾಸ್ತಿ ಕಾಯಿ ಇರುವ ಕಾರಣ ಅದು ಗೆಲ್ಲಿಗಳೆಲ್ಲ ಬಹಳ ವೀಕ್ ಆಗ್ತಾ ಇರ್ತದೆ, ಅದು ಮುರಿದು ಬೀಳ್ತದೆ.
ಹ್ಮ್ ಹ್ಮ್. ಹಾ, ಸ್ಟ್ರೆಂತ್ ಇರೋದಿಲ್ಲ.
ಸ್ಟ್ರೆಂತ್ ಇರೋದಲ್ಲ.
ಹಾ ಹಾ.
ಈ ಮರಕ್ಕೆ ಇವಾಗ 10 ವರ್ಷ ಆಯ್ತು.
10 ವರ್ಷ. ಹಾ.
10 ವರ್ಷ ಆಯ್ತು. 10 ವರ್ಷದಲ್ಲಿ ಫಸ್ಟ್ ಕಾಯಿ ಆಗುದು ಒಂದು ಕೈಯಷ್ಟು ದಪ್ಪದಲ್ಲಿ, 1.5 ವರ್ಷದಲ್ಲಿ ಫಲ ಬರ್ತವೆ. ಈಗ ನಾವು ಕವರ್ನಲ್ಲಿ ಕೂಡ ಗಿಡಗಳು ಕಾಯಿ ಬಂದಿರ್ತದೆ, ಕೂಡುವ ಗಿಡಗಳಲ್ಲಿ ಕೂಡ. 10 ವರ್ಷದಲ್ಲಿ ಮರದ ಟೋಟಲ್ ಹೈಟ್ ನಿಮಗೆ ಒಂದು 15 ಫೀಟ್ಗಿಂತ ಜಾಸ್ತಿ ಇದು ಬೆಳೆಯಲಿಲ್ಲ. ಮತ್ತು ಓಪನ್ ಜಾಗ ಬೇಕು, ಮರದ ಅಡಿಯೆಲ್ಲ ಬರುದಿಲ್ಲ. ಮತ್ತು ತುಂಬಾ ಹೊಂಡ ತೆಗೆದು ಹೊಂಡದಲ್ಲಿ ಗೊಬ್ಬರ ಹಾಕಿ ನಡುವಂತ ಕ್ರಮ ಕೂಡ ಬೇಡ. ಅದಕ್ಕೆ ಸಾಧಾರಣ ಇದ್ರೆ ಸಾಕು. ಜಾಸ್ತಿ ನೀರಿದ ಜಾಗದಲ್ಲಿ ಇದು ಚೆನ್ನಾಗಿ ಬರುದಿಲ್ಲ. ಅದಕ್ಕೆ ನಾವು ಜಾಸ್ತಿ ಈ ತಳಿಯನ್ನ ಬಯಲುಸೀಮೆಗೆ ಸಜೆಸ್ಟ್ ಮಾಡ್ತೇವೆ. ಅಲ್ಲಿ ಆದ್ರೆ ನೀರು ಜಾಸ್ತಿ ಬೇಡ, ಬೆಳಿಲಿಕ್ಕೆ ಅಷ್ಟೇ ನೀರು ಸಾಕು.
ಇದಕ್ಕೆ ನೀರ್ ಜಾಸ್ತಿ ಬೇಡ.
ಜಾಸ್ತಿ ನೀರಾದ್ರೆ ಮರಗಳಿಗೆ ಸಮಸ್ಯೆ, ಅದು ಫಂಗಸ್ ಎಲ್ಲ ಬರ್ತದೆ. ಒಂದು ಈ ಮರದಲ್ಲಿ ಈಗ ನಿಮಗೆ ನೋಡಿ ಮೇಡಮ್, ಇದೀಗ ಹೊಸ ಫ್ಲವರ್ ಆದಷ್ಟೇ, ಒಂದು 2 ವಾರದಷ್ಟೇ.
ಹ್ಮ್
ಇದಕ್ಕೆ ಒಂದು ತಿಂಗಳ ಹತ್ರ ಹತ್ರ ಆಯಿತು. ಇದೆಲ್ಲ ಒಂದು 2 ತಿಂಗಳಾಯಿತು.
ಹ್ಮ್.
ಇದಕ್ಕೆ ಒಂದು 3 ತಿಂಗಳ ಹತ್ರ ಹತ್ರ ಆಗಿದೆ. ಇದು ಸಾಧಾರಣ ಬೆಳಿಲಿಕ್ಕೆ ಆಗಿದೆ. ಇನ್ನೊಂದು 20 ದಿನದಲ್ಲಿ ಇದು ಹಣ್ಣಾಗುತ್ತೆ. ಆದರೆ ಇದೇ ಒಂದೇ ಮರದಲ್ಲಿ ಇದರ ಎಲ್ಲಾ ಸ್ಟೇಜಿನ ಹಣ್ಣುಗಳು ನಿಮಗೆ ಕಾಣ್ಬೋದು. ಕಾಮನ್ ಆಗಿ ಹಲಸಿನ ಹಣ್ಣನ್ನು ಹೇಳಿದ್ರೆ ಒಂದು 2-3 ತಿಂಗಳಲ್ಲಿ ಎಲ್ಲ ಒಮ್ಮೆಲೆ ಆಗೋದು, ಒಮ್ಮೆಲೆ ಮುಗಿಯೋದು, ಮತ್ತೆ ನೆಕ್ಸ್ಟ್ ಇಯರಲ್ಲಿ ಸ್ಟಾರ್ಟ್ ಆಗೋದು. ಇದು ಹಾಗೆ ಅಲ್ಲ. ಇದು ನಮಗೆ ಆ ಗೆಲ್ಲಿಗಳಲ್ಲೆಲ್ಲ ಒಂದೇ ಗೆಲ್ಲಲ್ಲಿ ಸುಮಾರು ಒಂದು 25-30 ಕಾಯಿ ಇದೆ ಅದರಲ್ಲಿ.
ಹಾ.
ಅದಕ್ಕೆ ತುಂಬಾ ಸಪೋರ್ಟ್ ಎಲ್ಲ ಕೊಟ್ಟು ನಿಲ್ಲಿಸಬೇಕು. ಗೆಲ್ಲಿಗಳು ಮುರಿದು ಬೀಳುವ ದೊಡ್ಡ ಸಮಸ್ಯೆ ಇದೆ ಅದಕ್ಕೆ.
ಹ್ಮ್
ಆ ಗೆಲ್ಲಿಗೆ ನಾವು ಕಡಿಮೆಯಲ್ಲಿ ಒಂದು 4 ಸಪೋರ್ಟ್ ಕೊಟ್ಟಿದ್ದೇವೆ.
ಹ್ಮ್ ಹ್ಮ್ ಹ್ಮ್.
ಅದೇ ಅಷ್ಟೊಂದು ಕಾಯಿ.
ಇದು ಯಾವ ತಳಿ ಇದು?
ಇದು actually Thailand variety.
Thailand variety. ಹಾ.
Thailand variety. ನಮ್ಮಲ್ಲಿ ಬೇರೆ ಬೇರೆ ತಳಿಗಳಿದೆ. ಥಾಯ್ಲೆಂಡ್ ವೆರೈಟಿ ಇದೆ, ವಿಯೆಟ್ನಾಂ ತಳಿಗಳಿದೆ. ಈ ಥಾಯ್ಲೆಂಡ್ ವೆರೈಟಿಯಿಂದ ನಮ್ಮ ನಿನ್ನಿಕಲ್ ನರ್ಸರಿಯಲ್ಲಿ ನಾವು ನಟ್ಟು ಬೆಳೆಸಿದ ಕಾರಣ ಈಗ ನಿನ್ನಿ ತಾಯಿ ಅಂತ ಹೆಸರು ಕೊಟ್ಟಿದ್ದೇವೆ.
ನೆನೆತಾಯಿ.
ನಿನ್ನಿ ತಾಯಿ ಅಂತ.
ಸೊ ಇದು ಆಲ್ ಸೀಸನ್,
ವರ್ಷ ಪೂರ್ತಿ ಬರುತ್ತೆ ನಮ್ಮ ವೆದರಿಗೆ. ನಾನು ಇಷ್ಟು ವರ್ಷದ ನರ್ಸರಿ ಲೈಫಿನಲ್ಲಿ ಇಷ್ಟೊಂದು ನನಗೆ ಮನಸ್ಸಿಗೆ ಸಂತೋಷ ಮಾತ್ರ, ರೈತನಿಗೆ ಲಾಭ ಸಿಕ್ಕುವ ಬೇರೆ ತಳಿ ಇಲ್ಲ, ಇದು ಬಿಟ್ಟು ಬೇರೆ ಇಲ್ಲ.
ಇದು ಬಿಟ್ಟು ಬೇರೆ ಇಲ್ಲ. ಹ್ಮ್.
ಹಾಗ
ಇದು ಎಲ್ಲೆಲ್ಲಿ ಹಾಕ್ಬೋದು? ಯಾವ್ಯಾವ ಊರಲ್ಲಿ ಚೆನ್ನಾಗ್ ಬರುತ್ತೆ?
ಹಲಸಿನ ಗಿಡಗಳು ಒಂದೆರಡು ಗಿಡ ನಮಗೆ ಎಲ್ಲ ವೆದರಲ್ಲೂ ಬರುತ್ತೆ. ಆದ್ರೆ ಕಮರ್ಷಿಯಲ್ ಆಗಿ ಮಾಡಬೇಕಾದ್ರೆ ಬಯಲು ಸೀಮೆಯಲ್ಲಿ ಬೆಟ್ರು. ನೀರು ಕಡಿಮೆ ಇರುವಂತ ಡ್ರೈ ಲ್ಯಾಂಡ್ಗಳಲ್ಲಿ ಹಲಸಿನ ಹಣ್ಣು ಒಳ್ಳೆ ಟೇಸ್ಟ್ನ ಹಣ್ಣು ಮತ್ತು ಕ್ವಾಲಿಟಿ ಹಣ್ಣು ಸಿಗ್ತದೆ. ಬಯಲು ಸೀಮೆಯಲ್ಲಿ ಹಣ್ಣಿನಾಗಿ ನಮ್ಮ ಕರಾವಳಿ ಹಣ್ಣುಗಳು ಈ ತಳಿಯಲ್ಲಿ ಅಷ್ಟು ಒಳ್ಳೆದು ಬರುವುದಿಲ್ಲ. ಒಂದು ಎಕರೆಗೆ ಮಾಮೂಲಿ ಮರಗಳು ಒಂದು 70-80 ಮರ ಆದ್ರೆ ಇದು 300 ಮರ ತನಕ ಹಾಕಬಹುದು ಒಂದು ಎಕರೆಗೆ.
ಒಂದ್ ಎಕರೆಗೆ.
ಈಗ 15 ಫೀಟ್ ಸರೌಂಡಿಂಗ್ ಜಾಸ್ತಿ ಇಲ್ಲ ಈ ಮರ. ಲೈನ್ ಈಗ ಮಾಮೂಲಿ ಕರೆಂಟ್ ಲೈನ್ ಅಡಿಯಲ್ಲಿದೆ. ಇದ್ರದ್ದು ನಾವು ಮನೆ ಹತ್ರ ಈ ಗಿಡಗಳು ತುಂಬಾ ನಟ್ಟಿದ್ದೇವೆ. ಅದರಿಂದ ಕೋಡಿ ತೆಗೆದು ಕಸಿಗಟ್ಟಿ ನಾವು ಇದರ ಗಿಡಗಳು ಕೂಡ ಸೇಲ್ ಮಾಡ್ತೇವೆ. ಸೇಲ್ ಮಾಡ್ತೀನಿ ಹೇಳಿದ್ರೆ ರೈತರಿಗೆ ಅವರ ಜಾಗದಲ್ಲಿ ನಾವು ತಲುಪಿಸ್ತೇವೆ. ಮೈನ್ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ನಮ್ದು ಗಾಡಿಗಳಲ್ಲಿ ನಾವು ಡೆಲಿವರಿ ಕೊಡ್ತೇವೆ ಅವರಿಗೆ.
ಓಕೆ. ಸೊ ಇದು ನೀವು ಮಾರಾಟ ಮಾಡ್ತೀರಾ ಕಾಯಿ?
ಕಾಯಿ ಮಾರಾಟಕ್ಕೆ ಇಲ್ಲ, ನಮ್ದು ಮೇನ್ ಆಗಿ ನರ್ಸರಿ ಆದ ಕಾರಣ ಈಗ ಹಣ್ಣಾದ ಕೂಡಲೇ ಇಲ್ಲಿ ಯಾರು ಕಸ್ಟಮರ್ ಬರ್ತಾರಲ್ಲ ಅವರ ಎದುರಲ್ಲಿ ಕಟ್ ಮಾಡಿ ಅವರಿಗೆ ಕೊಡುದು ಅಷ್ಟೇ ಬಿಟ್ಟು ಇದು ಹಣ್ಣು ಮಾರಾಟ ಇದೆ ಇಲ್ಲ ಇಲ್ಲ.
ಹಾ. ಮಾರಾಟ ಮಾಡೋಲ್ಲ.
ಆದ್ರೆ ನಮ್ಮಿಂದ ಕೊಂಡು ಕೃಷಿ ಮಾಡಿ ಹಣ್ಣು ಮಾರುವವರು ಸುಮಾರು ಜನ ಇದ್ದಾರೆ.
ಹಾ ಹಾ ಹಾ. ಸೊ ಈಗ ನಿಮ್ಮ ನರ್ಸರಿಯಲ್ಲಿ ಬೇರೆ ಏನೇನಿದೆ ಇಲ್ಲಿ?
ಹಣ್ಣಿನ ಗಿಡಗಳು ಫೋರಿನ್ ತಳಿಗಳು ತುಂಬಾ ಇದೆ. ಈಗ rambutan, exotic fruit rambutan, mangosteen, durian, langsat, sandal, ಅಬಿನಲ್ಲಿ ಹೊಸ ಹೊಸ ತಳಿಯೆಲ್ಲ ಫೋರಿನ್ ಹಣ್ಣುಗಳಿದೆ. ಅದ್ರ ಜೊತೆಗೆ ನಮ್ಮ ಊರಿನ ಮಾವಿನ ಹಣ್ಣು, ನಾಟಿ ತಳಿ ಹಲಸಿನ ಗಿಡಗಳ ಹಣ್ಣುಗಳೆಲ್ಲ ಇದೆ.
ಸೊ ನಿಮ್ಮಲ್ಲಿ ಸ್ಪೆಷಾಲಿಟಿ ಅಂತಂದ್ರೆ ಒಳ್ಳೆ ಹಲಸಿನ ತಳಿಗಳು ಸಿಗತ್ತೆ.
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಓಕೆ. ಈಗ ಇದು ಆಲ್ ಸೀಸನ್ ನಲ್ಲಿ ಹಣ್ಣು ಕೊಡೋದು ಅಂತ ಹೇಳಿದ್ರಿ.
ಹೌದು ಮೇಡಮ್.
ಸೊ ಇದನ್ನ ಬೆಳಿಲಿಕ್ಕೆ ಎಕ್ಸ್ಟ್ರಾ ಕೇರ್ ಏನಾರು ಬೇಕಾಗ್ತದೆ? ಈಗ ಬೇರೆ ಮರಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ, ಹೇಗೆ?
ಈಗ ಈ ಒಂದು ಮರದ ಪ್ರತಿಯೊಂದು ಗೊಂಜಲ್ ಬಂಜಿ ಕಾಯದ ಬಂಜಿ ನೋಡಿದ್ರೆ ಎಲ್ಲದರಲ್ಲೂ ಒಂದು 8-10 ಕಾಯೆಲ್ಲ ಒಮ್ಮೆಲೆ ಆಗುತ್ತೆ ನೋಡಿ. ಇದರಲ್ಲಿ 1 2 3 4 5 6 ಕಾಯೆಲ್ಲ ಬಂದ್ರೆ ನಾವು ಎಳೆ ಕಾಯಿಗಳನ್ನ ಕಡಿಮೆ ಮಾಡಿ ಕೊಡ್ಬೇಕು.
ಹಾ
ಇಲ್ಲಾದ್ರೆ ಎಲ್ಲ ಕಾಯಿ ಬಂದ್ರೆ ಕಾಯಿ ಸೈಜು ಬರುದಿಲ್ಲ, ಟೇಸ್ಟ್ ಬರುದಿಲ್ಲ, ಆ ಶೇಪ್ನಲ್ಲೂ ಬರುದಿಲ್ಲ. ಅದಕ್ಕೆ ನಾವು ಒಂದು ತೊಟ್ಟಿನಲ್ಲಿ 1 ಅಥವಾ 2 ನೋಡಿ.
ಹಾ, ಇನ್ನೆಲ್ಲ ಕಟ್ ಮಾಡ್ಬೇಕು.
ಈಗ ಇದರಲ್ಲಿ 2 ಆದ್ರೆ ನಮಗೆ ಆ 2 ಕಾಯಿಗಳು ಒಳ್ಳೆ ಶೇಪ್ನಲ್ಲಿ ಬರ್ತದೆ, ಒಳ್ಳೆ ದಪ್ಪ ಸೈಜ್ ಬರ್ತದೆ.
ಹಾ, ಸೈಜ್ ಬರುತ್ತೆ.
ಅದೊಂದು ಇಂಪಾರ್ಟೆಂಟ್. ಆ ಸಣ್ಣ ಕಾಯಿ ಕಟ್ ಮಾಡಿ ಬಿಸಾಡಬೇಕಂದಿಲ್ಲ, ಅದು ನಮಗೆ ತರಕಾರಿ ಪರ್ಪಸ್ಸಿಗೆ ವೆಜ್ ಅಂಗಡಿಗಳಲ್ಲಿ ಸೇಲ್ ಮಾಡ್ಬೋದು. ಅದಕ್ಕೆ ಸಹ 1 ಕೆಜಿಗೆ 20 ರೂಪಾಯಿ ಸಿಗ್ತದೆ.
ಓಕೆ.
ಈ ಎಳೆಕಾಯಿಗೆ ಈಗ ವೆಜಿಟೇಬಲ್ಗೆ ಆಗ ಈ ಒಂದು ಕಾಯಿ ನಾವು ಕೊಟ್ಟರೆ 20 ರೂಪಾಯಿಗೆ ಹೋಲ್ಸೇಲ್ ಸಿಗ್ತದೆ.
ಹ್ಮ್ ಹ್ಮ್
ಹಣ್ಣಾದ್ರೆ ನಮಗೆ 40 ರೂಪಾಯಿ ತನಕ ಸಿಗ್ತದೆ 1 ಕೆಜಿಗೆ. ಅದೊಂದು ಇಂಪಾರ್ಟೆಂಟ್. ಎರಡನೇದು, ನಡುವ ಗಿಡದ ಬುಡ ತುಂಬಾ ಆಳದಲ್ಲಿ ಏನು ನಡುದು ಬೇಡ, ಆದಷ್ಟು ಭೂಮಿ ಲೆವೆಲ್ಗೆ ಇದ್ರೆ ಸಾಕು. ತುಂಬಾ ಗೊಬ್ಬರ ನೀರೆಲ್ಲ ಹಾಕಿ ತುಂಬಾ ಪುಷ್ಟಿಯಾಗಿ ಬೆಳೆಸಿದ್ರೆ ಹಣ್ಣಿಗೆ ಟೇಸ್ಟ್ ಬರುದಿಲ್ಲ. ಕಡಿಮೆ ನೀರು, ಬದುಕಲಿಕ್ಕೆ ಅಷ್ಟೇ ನೀರು ಕೊಟ್ಟು ಬೆಳೆಸಿದ್ರೆ ಸಾಕು.
ಹ್ಮ್.
ಓವರ್ ನೀರು ಕೊಟ್ಟೆಲ್ಲ ನಾವು ಅದನ್ನು ಚೆನ್ನಾಗಿ ಬೆಳೆಸಿದ್ರೆ ಸುಮಾರು ರೈತರು ಹೇಳಿದ್ರು ಸ್ವಲ್ಪ ಹಣ್ಣಿಗೆ ಟೇಸ್ಟ್ ಕಡಿಮೆ ಆಗ್ತದೆ ಅಂತ ಹೇಳಿದ್ರು.
ಈಗ ಇದಕ್ಕೆ ರೈತರಿಗೆ ಇದನ್ನ ತಗೊಂಡೋಗಿ ಕಮರ್ಷಿಯಲ್ ಮಾಡಿದ್ರೆ ಎಷ್ಟು ಆದಾಯ ಸಿಗುತ್ತೆ?
ಈ ಮರದಲ್ಲಿ ಈಗ ಕಡಿಮೆಯಲ್ಲಿ ಒಂದು 100 ಕಾಯಿಗಿಂತ ಜಾಸ್ತಿ ಇದೆ.
ಹ್ಮ್
ಒಂದು ಕಾಯಿಗೆ ಈ ಸೈಜ್ ಕಾಯಿಗೆ 20 ರೂಪಾಯಿ ನಿಮಗೆ ತರಕಾರಿಗೆ ಸಿಗ್ತದೆ. 20 ರೂಪಾಯಿ ಲೆಕ್ಕದಲ್ಲಿ ಒಂದು ಕಾಯಿ ಮರ 100 ಕಾಯಿಗೆ 2000 ರೂಪಾಯಿ ಆಗ್ತದೆ.
ಹ್ಮ್ ಹ್ಮ್
ಅದು ಎಲೆಕಾಯಿ ಕೊಟ್ರೆ. ಇನ್ನು ಹಣ್ಣು ಮಾರದಾದ್ರೆ ಈ 100 ಕಾಯಿ ಹಣ್ಣಿಗೆ ಸಿಕ್ಕಲ್ಲ ನಿಮಗೆ, ಒಂದು ಮ್ಯಾಕ್ಸಿಮಮ್ ಒಂದು 25ರಿಂದ 30 ಕಾಯಿ ಸಿಕ್ಕಬಹುದು.
ಹ್ಮ್.
ಇನ್ನು ಈ 100ರಲ್ಲಿ ಒಂದು 20 ಕಾಯಿ ಹಣ್ಣು ಮಾಡಿದ್ರೆ ಸಾಕು ನಿಲ್ಕೊಳ್ಳಿ. ಖಾಲಿ 20 ಕಾಯಿ. ಈ ಕಾಯಿ 6 ಕೆಜಿ ವೆಯ್ಟ್ ಇದೆ, ಒಂದು 5 ಕೆಜಿ ಇಟ್ಟರೆ ಸಾಕು.
5 kg into 20 ಆದರೆ ಎಷ್ಟಾಯಿತು? 100 kg ಆಯಿತು. ಒಂದು ಮರದಲ್ಲಿ 100 kg ಹಣ್ಣು ಸಿಕ್ಕಿತು. ಒಂದು ಹಣ್ಣಿಗೆ 40 ರೂಪಾಯಿ ರಿಟೈಲ್ ಇದೆ. 100 kgಗೆ 4000 ರೂಪಾಯಿ ಆಯಿತು. 20 ರೂಪಾಯಿ ಬೇಡ, 10 ರೂಪಾಯಿ ಇಟ್ಟರು 1000 ರೂಪಾಯಿ ಆರಾಮ ಸಿಗ್ತದೆ. ಕಡಿಮೆ ರೇಟ್ ಇಟ್ಟು 40 ರೂಪಾಯಿ ರಿಟೈಲ್ ರೇಟ್ ಇಲ್ಲ, ಖಾಲಿ 10 ರೂಪಾಯಿ ಇಟ್ಟರು 100 kg ಹಣ್ಣಿಗೆ 100 kgಗೆ 1000 ರೂಪಾಯಿ ಒಂದು ಮರದಿಂದ ತಗೊಳ್ಬೋದು. ಒಂದು ಎಕರೆಗೆ 300 ಮರ ತನಕ ಹಾಕಬಹುದು. ಈ 300 ಮರದಲ್ಲಿ ಒಂದು 250 ಮರದ ಕಾಯಿ ಇಟ್ಟಿದ್ರು 50 ಮರ ಒಂದು ವರ್ಷದಲ್ಲಿ ಕಾಯಿ ಇಡಿಲ್ಲ ಅಂತ ಬಿಡ್ಕೊ. ಆದ್ರೂ ನಿಮಗೆ ಒಂದು ಎಕರೆಯಿಂದ 3 ಲಕ್ಷ ಆರಾಮ ನಿಮ್ಗೆ ಸಿಗ್ತದೆ ಕಡಿಮೆಯಲ್ಲಿ.
ಸಿಗುತ್ತೆ. ಓಕೆ ಸರ್, ಈಗ ಕಸಿ ಕಟ್ಟೋದು ಅಂತ ಹೇಳಿದ್ರಿ ಅನಿಲ್ ಅವರೇ. ಕಸಿ ಕಟ್ಲಿಕ್ಕೆ ಯಾವ ತರದ್ದು ಇದನ್ನ ಕಟ್ ಮಾಡ್ಕೊಳ್ಬೇಕು ನಾವು, ಅದು ಹೇಗಿರ್ಬೇಕು?
ಈಗ ಈ ಮರದ ಕಾಯಿ ಬರದ ಗೆಲ್ಲುಗಳು ಸೆಲೆಕ್ಟ್ ಮಾಡಬೇಕು.
ಹಾ,
ಇದೆಲ್ಲ ಕಾಯಿ ಬಂದಿರುವಂತದ್ದು ನೋಡಿ. ಈ ಮರ ಕಾಯಿ ಗೆಲ್ಲು ಕಾಯಿ ಬಂದಿದೆ.
ಓಕೆ.
ಈಗ ಇದರಿಂದ ಹೆಲ್ದಿ ಆಗಿರುವಂತ ಗೆಲ್ಲುಗಳು, ಒಳ್ಳೆ ಬಿಸಿಲು ಹೊಡೆದಿರುವಂತ ಗೆಲ್ಲುಗಳು
ಓ ಹಾ, ನೋಡಿ ತೆಗಿಬೇಕು. ಹಾ, ಇಷ್ಟೇ ಸಾಕು.
ತೆಗಿಬೇಕು. ಇಷ್ಟೇ ಸಾಕು.
ಓಕೆ,
ಇದರಿಂದ ನಮಗೆ 10 ಗಿಡ ಮಾಡ್ಬೋದು.
10. ಓಹೋ,
ಒಂದೊಂದು ಎಲೆ ಒಂದೊಂದು ಗಿಡ ಮಾಡ್ಬೋದು.
ಒಂದೊಂದು ಎಲೆಯಲ್ಲಿ ಒಂದೊಂದು ಗಿಡ ಮಾಡ್ಬೋದಾ?
ನೋಡಿ, ಒಂದೊಂದು ಎಲೆ ತೊಟ್ಟಿಂದ
ಹಾ,
ಇದರಿಂದ ಪ್ರತಿಯೊಂದು ಈ ಒಂದು ಎಲೆಯ ತೊಟ್ಟಿಂದ ಒಂದು ಗಿಡ ಮಾಡ್ಬೋದು.
ಎಲೆ ಬೇಡ, ಬರೀ ಇಷ್ಟೇ ಸಾಕು. ಈ ತೊಟ್ಟಲ್ಲಿ ಒಂದು ಗಿಡ ಮಾಡ್ಬೋದು
ಇದರಿಂದ ಒಂದು 1 2 3 4 5 6 7 8 9 10 12 ಗಿಡ ಮಾಡ್ಬೋದು ಇದರಲ್ಲಿ.
ಇದ್ರ ಇಷ್ಟಲ್ಲಿ. ಓಕೆ, ಸೊ ಎಲೆ ಎಲ್ಲ ಬೇಡ.
ಎಲೆ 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 ನಾವು ಆ ಒಳಸಿಸಿನ ಮರದ ತಂದಿದ್ದ ಕಸಿ ಕಟ್ಟಲಿಕ್ಕೆ ತಂದಿರುವಂಥ ಮೆಟೀರಿಯಲ್, ಇದಕ್ಕೆ ನಾವು ಸೈನ್ ಅಂತ ಕರಿತೇವೆ. ಇದರಿಂದ ಪ್ರತಿಯೊಂದು ಎಲೆಯ ತೊಟ್ಟಿಂದ ನಮಗೆ ಒಂದೊಂದು ಗಿಡ ಮಾಡ್ಬೋದು. ಈಗ ಅದಕ್ಕೆ ಇನ್ನು ನಾವು ಹಲಸಿನ ಬೀಜ ಹಾಕಿ ಬೆಳೆಸಿರುವಂಥ ಗಿಡ, ಈ ಗಿಡಕ್ಕೆ ಅಲ್ಲಿಷ್ಟು ಒಂದು ಪೆನ್ಸಿಲ್ ಅಷ್ಟಾದರೂ ತೋರಾಗಿರಬೇಕು, ಬೆರಳಿಕ್ಕಿಂತ ತೋರಾಗಬಾರದು. ಆವರೇಜ್ ಈ ಸೈಜಿನಲ್ಲಿ ಇದ್ದರೆ ಸಾಕು. ಈ ಗಿಡಕ್ಕೆ ಈಗ 6 ತಿಂಗಳು ಬೆಳೆಸಿದ್ದೇವೆ. ಇದು ಯಾವ ಹಲಸಿನ ಮರದ ಬೀಜ ಆಗ್ಬೋದು, ಅದು ಬರಿಕೆ, ಅದು ಚಂದ್ರ ಹಲಸ ಯಾವುದಾಗ್ಬೋದು, ಒಂದು ಬೀಜ ಹಾಕಿ ಬೆಳೆಸಿದ ಗಿಡ. ಆದರೆ ನಮಗೆ ಯಾವ ತಳಿ ಬೇಕು ಅದರ ಸೈನದಿಗೆ ಅಟ್ಯಾಚ್ ಮಾಡಬೇಕು. ಈ ಬೆಳೆಸಿದ ಗಿಡದಲ್ಲಿ ಒಂದು ಸಣ್ಣ ಸ್ಕಿನ್ ಅಲ್ಲಿಂದ ತೆಗೆಯುವುದು ನಾವು. ಇಷ್ಟೇ ಸ್ಕಿನ್ ಅದರಿಂದ ನಾವು ತೆಗೆದು ಆ ಜಾಗಕ್ಕೆ ಇದರಿಂದ ಒಂದು ಸ್ಕಿನ್ ಪ್ಯಾಚ್ ಮಾಡೋದು. ಕಸಿಗಟ್ಟಲಿಕ್ಕೆ ಬೇರೆ ಬೇರೆ ವಿಧಾನ ಇದೆ. Patch budding, approach grafting, layering, V grafting ಎಲ್ಲ ಇದೆ. ಇದು ಪ್ಯಾಚ್ ಬಡ್ಡಿಂಗ್. ಅದರಿಂದ ಒಂದು ಸಣ್ಣ ನಾವೊಂದು ಪೀಸ್ ತೆಗೆದೇವೆ. ಇದನ್ನು ಈ ಜಾಗಕ್ಕೆ ಸರಿಯಾಗಿ ಪ್ಯಾಚ್ ಮಾಡಿ ನಾವು ಫುಲ್ ಟೈಟ್ ಮಾಡಿ ಕಟ್ಟಿ ಇಡ್ತೇವೆ. ಈ ಥರದ ಪ್ಲಾಸ್ಟಿಕ್ ಟೇಪ್ನಲ್ಲಿ ಸುತ್ತಿ ಕಟ್ಟಬೇಕು.
ಇಷ್ಟೇ, ಕಸಿ ದೊಡ್ಡ ಕೆಲಸ ಏನಲ್ಲ, ಆದರೆ ಸ್ವಲ್ಪ ನಿಧಾನವಾಗಿ ಮಾಡಬೇಕು. ಈ ಥರ ಕಸಿ ಕಟ್ಟಿ 20 ದಿನ ನೆರಳಿನಲ್ಲಿ ಇಡಬೇಕು. ಪ್ಲಾಸ್ಟಿಕ್ ಶೆಡ್ನಲ್ಲಿ ಒಳಗಡೆ ನೆರಳಲ್ಲಿ ಏನಾದರೂ ಇಟ್ಟರೆ 20 ದಿನ ಕಳೆದ ಮೇಲೆ, ಈಗ ನಾವು ಕಟ್ಟಿ ಇಟ್ಟದಷ್ಟೇ, 20 ದಿನ ಕಳೆದ ಮೇಲೆ ಈ ಥರ ಆಗುತ್ತೆ. ನಾನೀಗ ಈ ಪ್ಲಾಸ್ಟಿಕ್ ಬಿಚ್ಚಿ ನಿಮಗೆ ತೋರಿಸ್ತೇವೆ. ಈ ಕಸಿ ಕಟ್ಟಿದಲ್ಲ, 20 ದಿನ ಮುಂಚೆ ಕಟ್ಟಿದ್ದು. ಇವಾಗ ಕಸಿ ಕಟ್ಟಿದ ಆ ಜಾಗ ಈ ಥರ ಕಟ್ಟಿದಾಗೆ ಕಾಣುತ್ತದೆ. ಆಮೇಲೆ ನಾವು ಆ ಮೇಲಿನ ಪೋರ್ಷನ್ ಕಟ್ ಮಾಡ್ತೇವೆ. ಕಟ್ ಮಾಡುವಾಗ ನಾವು ಬೀಜ ಹಾಕಿದ ಬೆಳೆದ ಗಿಡ ಹೋಯ್ತು. ಇನ್ನು ಈ ಜಾಯಿಂಟ್ ಮಾಡಿದಲ್ಲ, ಈ ಜಾಯಿಂಟಿಂದ ಇನ್ನೂ ಗಿಡ ಬರುತ್ತೆ ನೋಡಿ. ಈ ಥರ ಜಾಯಿಂಟಿಂದ ಬಂದ ಗಿಡ ನಾವು ಪ್ಲಾಸ್ಟಿಕ್ ಬಿಚ್ಚಿ ತಲೆ ಕಟ್ಟಿ ಮಾಡಿದ ಮೇಲೆ ಆ ಜಾಯಿಂಟ್ ಮಾಡಿದ ಜಾಗದಿಂದ ಚಿಗುರು ಬರುತ್ತೆ. ಆ ಚಿಗುರು ಬೆಳೆದು ಈ ಥರ ಗಿಡ ಆಗ್ತದೆ. ಅದು ಒಂದು 6ರಿಂದ 8 ತಿಂಗಳಲ್ಲಿ ಈ ಥರ ಹೆಲ್ದಿಯಾದ ಗಿಡ ಆಗ್ತದೆ. ಇದನ್ನು ನಾವು ಸೇಲ್ ಮಾಡೋದು. ಇದರಲ್ಲೂ ಕೆಲವೊಮ್ಮೆ ಈ ಗಿಡ ಈ 6 ತಿಂಗಳು ಆಗುವಾಗಲೇ ಈ ಥರ ಸಣ್ಣ ಸಣ್ಣ ಕಾಯಿಗಳು ಬರಲಿಕ್ಕೆ ಶುರು ಆಗುತ್ತೆ. ಆವಾಗ ನಾವು ಈ ಕಾಯಿ ಬಂದ ಗೆಲ್ಲನ್ನು ನಾವು ಈ ಕಾಯಿ ಮಾತ್ರ ಅಲ್ಲ, ಈ ಕಾಯಿ ಬಂದ ಗೆಲ್ಲು ಕೂಡ ಕಟ್ಟು ಮಾಡಿ ಈ ಗಿಡವನ್ನು ದೃಢವಾಗಿ ಬೆಳೆಸಬೇಕು. ಅಟ್ಲೀಸ್ಟ್ ಒಂದು 3 ಬೆರಳಷ್ಟು ತೋರ ತನಕ ಆದರೂ ಈ ಗಿಡ ಬೆಳೆಸಬೇಕು. ಆಮೇಲೆ ಬಂದ ಕಾಯಿಯನ್ನು ಬಿಡ್ಬೋದು. ಈಗ ಬಂದ ಕಾಯಿಗಳೆಲ್ಲ ನಾವು ಕಟ್ಟು ಮಾಡಿ ಸಿಂಗಲ್ ಗಿಡ ಆಗಿ ಬೆಳೆಸಬೇಕು. ನೋಡಿ, ಇಷ್ಟು ತೋರಾದ ಮೇಲೆ ಬರೋ ಕಾಯಿಗಳನ್ನು ನಮಗೆ ಬಿಡ್ಬೋದು. ಈಗ ಒಂದು 2 ಬೆರಳಷ್ಟು ತೋರಾಗಿದೆ, ಈ ಕಾಯನ್ನು ನಮಗೆ ಬಿಡ್ಬೋದು. ಇದಕ್ಕೆ ಗಿಡಕ್ಕೆ 1.5 ವರ್ಷ ಆಯಿತು ಕಸಿ ಕಟ್ಟಿ. ಆದರೆ ಈ ಕಾಯಿ ಕೂಡ ನಾವು ತೋರಿಸ್ಲಿಕ್ಕೋಸ್ಕರ ಅಷ್ಟೇ ಬಿಟ್ಟು ಇದು ಕೂಡ ಬೆಳೆದ್ರು ಈ ಗಿಡ ವೀಕ್ ಆಗ್ತದೆ. ನೆಲದಲ್ಲಿ ನಟ್ಟು 1.5 ವರ್ಷದ ಮೇಲೆ ಆಗುವ ಕಾಯಿಗಳನ್ನು ನಾವು ದೊಡ್ಡದಾಗಲಿಕ್ಕೆ ಬಿಡಬೇಕು. ಆವಾಗ ಗಿಡ ಹೆಲ್ದಿಯಾಗಿ ಬರ್ತದೆ. ಒಂದು 3ನೇ ವರ್ಷದಲ್ಲಿ ಒಂದು 5 ಕಾಯಿ, 4ನೇ ವರ್ಷದಲ್ಲಿ ಒಂದು 25 ಕಾಯಿ, 5-6 ವರ್ಷದಿಂದ ಸ್ಟಡಿಯಾಗಿ ಕಾಯಿಗಳು ಬರ್ತಾ ಇರ್ತದೆ. ಈ ರೂಟ್ ಶೋಕಿ ಆಲ್ರೆಡಿ 6 ತಿಂಗಳಾಗಿರ್ತದೆ. 6 ತಿಂಗಳಾದ ಮೇಲೆ ಕಸಿ ಕಟ್ಟಿ ಪುನಃ ಈ ಚಿಗುರು ಬರೋದು, ಈ ಚಿಗುರಿಗೆ 1 ತಿಂಗಳಾದಷ್ಟೇ. ಈ ಒಂದು ಗಿಡಕ್ಕೆ ಈಗ 8 ತಿಂಗಳು ಪ್ರಾಯ. ಇಷ್ಟು ಸಣ್ಣ ಗಿಡಗಳು ನಾವು ರೈತರಿಗೆ ಕೊಡಲ್ಲ. ಇದು ನರ್ಸರಿ ಅವ್ರು ಕೊಂಡೋಗ್ತಾರೆ. ನರ್ಸರಿ ಕೊಂಡೋಗಿ ಅವರು ದೊಡ್ಡ ಕವರ್ಲಿ ಹಾಕಿ ಬೆಳೆಸಿ ಅಟ್ಲೀಸ್ಟ್ 1 ವರ್ಷ ಆದರೂ ಆಮೇಲೆ ಬೆಳೆಸಬೇಕು. ಕಸಿ ಕಟ್ಟಿದ ಮೇಲೆ 1 ವರ್ಷ ಈ ಥರ ಬೆಳೆಸಿ ಇಂಥ ಗಿಡಗಳನ್ನು ರೈತರಿಗೆ ಕೊಡ್ತೇವೆ.
ಇದು ಒಂದು ವರ್ಷದ. ಸೊ ಎಷ್ಟಕ್ಕೆ ಸೇಲ್ ಮಾಡ್ತೀರಿ ನೀವು?
250 ರೂಪಾಯಿ ಗಿಡಕ್ಕೆ.
ಒಂದು 250. ಈಗ ನೀವು ಕಸಿ ಹೆಚ್ಚಾಗಿ ಕಟ್ಟೋದು ಆಲ್ ಸೀಸನ್.
ನಮಗೆ ಬೇಡಿಕೆ ಜಾಸ್ತಿ ಇರೋದು, ನಮಗೆ ಕೊಡ್ಲಿಕ್ಕೆ ಜಾಸ್ತಿ ನಮಗೆ ಒಂದು ಇಂಟ್ರೆಸ್ಟ್ ಇರೋದು, ರೈತನಿಗೆ ಹೈಯೆಸ್ಟ್ ಪ್ರಯೋಜನ ಆಗೋದು ಆಲ್ ಸೀಸನ್ ಗಿಡನೇ.
ಎಲ್ಲೆಲ್ಲಿಗೆ ಕಳಿಸಿದಿರಿ?
ಕರ್ನಾಟಕದ ಮೂಲೆ ಮೂಲೆಗೆ ನಾವು ಕಳಿಸ್ತಾ ಇರ್ತೇವೆ, ಸೌತಿಂದ ಇಡೀ ನಮ್ಮದೇ ಸ್ವಂತ ಗಾಡಿಗಳಲ್ಲಿ ನಾವು ಅವರ ಜಾಗಕ್ಕೆ ತಲುಪಿಸ್ತೇವೆ ಗಿಡಗಳು.
ಹಾ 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 ಓಕೆ,
ಅದು 5 ಗಿಡ ಆದರೂ, 50 ಗಿಡ ಆದರೂ, 500 ಗಿಡ ಆದರೂ ಕಳಿಸ್ತೇವೆ.
ಕಳಿಸ್ತೀರಿ. ಸೊ ಎಲ್ಲವೂ ಸಕ್ಸಸ್ ಆಗಿದೆ.
99% ಸಕ್ಸಸ್ ಆಗ್ತಾ ಉಂಟು.
ಇದ್ರ ಜೊತೆಗೆ ಏನೇನ್ ಗಿಡಗಳನ್ನ ನಿಮ್ಮ ಹತ್ರ ಇಟ್ಕೊಂಡಿದ್ದೀರಿ?
ಹಲಸಿನ ಗಿಡ ನಮ್ಮದು ಮೇನ್ ಪ್ರೊಡಕ್ಷನ್. ಅದರ ಜೊತೆಗೆ ಈ ಊರಿನ ನಮ್ಮದು ಮಂಗಳ ಅಡಿಕೆ ಮತ್ತು ಬೇರೆ ಬೇರೆ ತೆಂಗಿನ ತಳಿಗಳು, ಅಂದ ಮಾವು ಅಂದದೆಲ್ಲ ನಮ್ಮಲ್ಲಿ ಊರಲ್ಲಿ ಇರುವಂಥದ್ದು. ಅದಲ್ಲದೆ ಎಕ್ಸೋಟಿಕ್ ತುಂಬ ತಳಿಗಳಿದೆ. ಈಗ rambutan, mangosteen, durian, dragon fruit, ಪುಲೋಸನ್, ಒಳಸೊಪ್ಪು, ಲಾಂಗ್ ಸ್ಯಾಟ್, ತುಂಬ ತುಂಬ ತಳಿಗಳಿದೆ.
ಈಗ ಇದಕ್ಕೆ ಯಾವ್ದಾದ್ರು ರೋಗ ಬರುತ್ತಾ?
ಹಲಸಿಗೆ ರೋಗ ಬರ್ತದೆ. ಈ ನಮ್ಮ ಆಲ್ ಸೀಸನ್ ತಳಿಗಳು ಬಯಲುಸೀಮೆ ಬಿಟ್ಟು ಕರಾವಳಿಯಲ್ಲಿ ಮತ್ತು ಮಲೆನಾಡಿನಲ್ಲಿ ಸಣ್ಣ ಸಣ್ಣ ರೋಗಗಳಿದೆ. ಬಯಲುಸೀಮೆಯಲ್ಲಿ ಯಾವುದೂ ರೋಗಗಳಿಲ್ಲ.
ಹಾ, ಆ ರೋಗ ಇನ್ ಕೇಸ್ ಈಗ ಮಲ್ನಾಡ್ ಕಡೆ ಎಲ್ಲ ರೋಗ ಬಂದ್ರೆ ಏನ್ ಹಾಕ್ಬೇಕು ಅದಕ್ಕೆ?
ಮಳೆಗಾಲಕ್ಕಿಂತ ಮುಂಚೆ ನಾವು ಗಿಡಗಳಿಗೆ ರೋಗ ಬರದೇ ಇರಲಿಕ್ಕೆ ಬೋರ್ಡೋ ಪೇಸ್ಟ್ ಸ್ಪ್ರೇ ಮಾಡಿದರೆ ಸಾಕು. ಬೋರ್ಡೋ ಸ್ಪ್ರೇ ಮಾಡಿದರೆ ನಮಗೆ ಇದಕ್ಕೆ ಬರುವ ಸಾಧಾರಣ ರೋಗಗಳೆಲ್ಲ ಫಂಗಸ್ಸೇ ಬರೋದು. ಮತ್ತು ಜಾಸ್ತಿ ಗೆಲ್ಲಿಗಳಲ್ಲಿ ಕಾಯಾಗಿ ಗೆಲ್ಲಿ ಮುರಿದು ಬಿದ್ದು ಮತ್ತೆ ಅಲ್ಲಿಂದ ಫಂಗಸ್ ಬರೋ ಸಮಸ್ಯೆ ಕೂಡ ಇರ್ತದೆ. ಅದಕ್ಕೆ ಗೆಲ್ಲಿಗೆ ಸಪೋರ್ಟ್ ಕೊಡಬೇಕು. ಮಳೆಗಾಲಕ್ಕಿಂತ ಮುಂಚೆ ಒಂದೆರಡು ಟ್ರಿಪ್ ಬೋರ್ಡೋ ಸ್ಪ್ರೇ ಮಾಡಬೇಕಾಗ್ತದೆ.
ಸೊ ನಿಮ್ಮಲ್ಲಿರುವಂತ ಬೇರೆ ಬೇರೆ ಗಿಡಗಳ ಬಗ್ಗೆನೂ ನಮ್ಗೆ ಮಾಹಿತಿ ಕೊಡಿ. ಓಕೆ, ಅಲ್ಲಿಗೆ ಹೋಗೋಣ ಅಲ್ಲ. ಈಗ ಹಲಸಿಂದ ಆಯ್ತು. ಈಗ ಬೇರೆ ಬೇರೆ ನರ್ಸರಿಯಲ್ಲಿ ಯಾವ್ದು ಯಾವ್ದು ಬೆಳೆ ಇಟ್ಕೊಂಡಿದೀರಿ ನೀವು?
ಹೌದು, ಮಾವಿನ ತಳಿಗಳು ಒಂದು 30ಕ್ಕಿಂತ ಜಾಸ್ತಿ ವೆರೈಟಿ ಮಾವಿನ ತಳಿಗಳಿದೆ.
ಹಾ ಹಾ
ನಮ್ಮ ಲೋಕಲ್ ಆಗಿ ತೋತಾಪುರಿ, ಮಲ್ಲಿಕಾ, ನೀಲಮ್, ಇಮಾ ಪಸಂದ್ ಅದಲ್ಲದೆ ಫೋರಿನ್ ತಳಿಗಳು ರೆಡ್ ಬನಾನಾ ಮ್ಯಾಂಗೋ, ಮಿಯಾಸಾಕಿ, ನಾಮ್ದೋಕಮಾಯಿ ಮತ್ತು ಹೋಂಗ್ಶಿಯಾಯ, ಆ ಥರ ಬೇರೆ ಬೇರೆ ದೇಶದ ಬೇರೆ ಬೇರೆ.
ಹ್ಮ್ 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 ಇದು ಸ್ಟಾರ್ fruit ಅಲ್ಲ?
ಹೌದು ಮೇಡಮ್, ಹೌದೌದು, ಆ ಸಣ್ಣ ಗಿಡದಲ್ಲಿ ಬರ್ತದೆ ಅದು.
ಇದು ಇಷ್ಟರಲ್ಲೇ ಬಂದಿದೆ.
ಮತ್ತು ಎಲ್ಲ ವಾತಾವರಣದಲ್ಲೂ ಬರ್ತದೆ ಕಾಯಿ, ಬರುತ್ತೆ ಬರುತ್ತೆ ಬರುತ್ತೆ.
ಹ್ಮ್ ಹ್ಮ್ ಎಲ್ಲ ವಾತಾವರಣದಲ್ಲೂ ಹಾಕ್ಬೋದು. ಅದಕ್ಕೂ ಕಮರ್ಷಿಯಲ್ ವ್ಯಾಲ್ಯೂ ಇದೆ.
ಕಮರ್ಷಿಯಲ್ ವ್ಯಾಲ್ಯೂ ಇದೆ, ಆದರೆ ಅದು ಶೆಲ್ಫ್ ಲೈಫ್ ಕಡಿಮೆ ಅದಕ್ಕೆ.
ಇದು ಯಾವ್ದು ಮಿಯಾಜಾಕಿನಾ?
ಅಲ್ಲಲ್ಲ, ಇದು ಕಾಟಿ ಮಣ್ಣಿನಲ್ಲಿ ವರ್ಷ ಪೂರ್ತಿ ಬರುವ ಒಂದು ಮಾವಿನ ತಳಿ.
ವರ್ಷ ಪೂರ್ತಿ ಬರ್ತಾ?
ಹೌದು, ಕಾಟಿ ಮಣ್ಣಿ 18 ಮಂತಲ್ಲಿ ಬರುವ ಒಂದು ತೆಂಗಿನ ಮರ.
ಓ, 18 ತಿಂಗಳಲ್ಲಿ ಬರುತ್ತಾ?
ಹೌದು ಹೌದು ಹೌದು, ಅದು ಎಳ್ನೀರಿಗೆ ಮಾತ್ರ, ಕಾಯಿಗೆ ಬರಲ್ಲ, ಎಳ್ನೀರಿಗೆ ಮಾತ್ರ.
ಎಳ್ನೀರಿಗೆ ಮಾತ್ರ. ಹ್ಮ್
ಎಳ್ನೀರಿಗೆ ಮಾತ್ರ ಬರುವಂಥದ್ದು ಬೇರೆ ಎರಡು ತಳಿಗಳು ಕೂಡ ಇದೆ.
ಹ್ಮ್
ಮಲಯನ್ ಯೆಲ್ಲೋ ಡಾರ್ಫ್ ಅಂತ ಹೇಳಿ ಈ ಗಿಡಗಳು ಫುಲ್ ಯೆಲ್ಲೋಯಿಶ್ ಆಗಿರುತ್ತೆ ಕಾಯಿಗಳು.
ಹಾ, ಡ್ವಾರ್ಫಾ ಮಲೇಷ್ಯಾದ?
ಆ ಡಾರ್ಫ್ ವೆರೈಟಿ. ಹೌದು, ಮಲಯನ್ ಯೆಲ್ಲೋ ಡಾರ್ಫ್ ಅಂತ.
ಹಾ
COD Chavakkad orange dwarf ಅಂತ ಇಲ್ಲೊಂದಿದೆ.
ಹ್ಮ್ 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 ಓಕೆ.
ಇದು ಎರಡು ಎಳ್ನೀರಿಗೆ ಮಾತ್ರ ಬರುವಂಥದ್ದು, ಆರೆಂಜ್ ಕಲರ್ನಲ್ಲಿ ಬರುವಂಥದ್ದು.
ಹ್ಮ್
ಮತ್ತು ಕಾಯಿಗೆ ಆಗುವಂಥದ್ದು D into T, Philippines giant, T into D, Ganga bond ಅಂತೆಲ್ಲ ಬೇರೆ ಬೇರೆ ಇದೆ. ಒಟ್ಟು ಒಂದು 9 ವೆರೈಟಿ ತೆಂಗಿನ ಮರಗಳಿದೆ ಒಟ್ಟು.
ಓಕೆ. ಸೊ ನಿಮ್ಮಲ್ಲಿ ಜಾಸ್ತಿ ಸೇಲ್ ಆಗುವಂಥದ್ದು ಯಾವುದು? ಹಲಸು
ಅಲ್ಲ, ನಮಗೆ ಕಸ್ಟಮರ್ದು ಫೋನ್ ಬರೋದು ಜಾಸ್ತಿ ಹಲಸಿಗೆ. ಆಮೇಲೆ ಹಿಂದೆ ವೆರೈಟಿಗಳೆಲ್ಲ ನಮ್ಮ ಸೇರಿ ಅವರಿಗೆ ನಮ್ಮದು ಇಲ್ಲಿ ಪ್ರೈಸ್ ಲಿಸ್ಟ್ ಕಳಿಸಿಕೊಡುವಾಗ ಇದೆಲ್ಲವೂ ಪರ್ಚೇಸ್ ಆಗ್ತದೆ. ಹಾಗೆ ಮೇಯ್ನಾಗಿ ನಮ್ಮ ಪ್ರೊಡಕ್ಷನ್ ಹಲಸಿನ ಗಿಡ. ಹಲಸಿನ ಗಿಡಕ್ಕೆ ಬೇರೆ ಬರುವಂಥ ಬೇರೆ ಬೇರೆ ನಮ್ಮ ಭಾರತದ ಮೂಲೆ ಮೂಲೆಯಿಂದ ಕೂಡ ಹಲಸಿನ ಗಿಡಕ್ಕೆ ಇಲ್ಲಿ ಬರ್ತಾರೆ. ಆಗ ಅವರಿಂದ ಬೇರೆ ಬೇರೆ ತಳಿಗಳು, ಹಣ್ಣಿನ ಗಿಡಗಳು ನಮಗೆ ಬರ್ತದೆ. ಅದು ನಾವು ಇಲ್ಲಿ ರಿಟೇಲ್ ಸೇಲ್ ಮಾಡ್ತೇವೆ. ಈಗ ಮ್ಯಾಂಗೋಸ್ಟೀನ್ ಗಿಡ ಎಲ್ಲ ಒಂದು ವರ್ಷ ನಾವು ಮ್ಯಾಂಗೋಸ್ಟೀನ್ ಹಣ್ಣುಗಳ ರಾಣಿ ಹೇಳುದು, ಕ್ವೀನ್ ಆಫ್ the fruit. ಆದರೆ ಅದು ಬಯಲುಸೀಮೆಯಲ್ಲಿ ಬರಲ್ಲ, ಮಲೆನಾಡಲ್ಲಿ ಮತ್ತು ಕರಾವಳಿಯಲ್ಲಿ ಮಾತ್ರ.
ಕರಾವಳಿಯಲ್ಲಿ ಬರ್ತದೆ.
ಎಲ್ಲ ಹಣ್ಣಿನ ಗಿಡಗಳು ಎಲ್ಲ ಊರಲ್ಲಿ ಚೆನ್ನಾಗಿ ಬರೋದಿಲ್ಲ. ಮೆಕ್ಕಡೊಮೆನಲ್ಲಿ ಇತ್ತೀಚೆಗೆ ಬಹಳ ಪ್ರಚಾರ ಆಗ್ತಾ ಉಂಟು. ಅದಕ್ಕೆ ಪ್ಲಸ್ ಹೇಳುವರಿದ್ದಾರೆ, ನೆಗೆಟಿವ್ ಹೇಳುವರಿದ್ದಾರೆ. ಗಿಡಗಳು ನಾವು ನರ್ಸರಿ ಆದ ಮೇಲೆ ನಾವೆಲ್ಲ ಸೇಲ್ ಮಾಡ್ತೇವೆ.
ವರ್ಷಕ್ಕೆ ನರ್ಸರಿಯಿಂದ ಎಷ್ಟು ಆದಾಯ ಮಾಡ್ತೀರಿ?
ಟರ್ನ್ ಓವರ್ ಎಲ್ಲ ದೊಡ್ಡದಿದೆ ಮೇಡಮ್, ಕೋಟಿಗಳ ಮೇಲೆ ಹೋಗ್ತದೆ ಟರ್ನ್ ಓವರ್.
ಹೌದಾ?
ಹಾಂ ಹಾಂ, ಆಲ್ ಓವರ್ ಸ್ಟೇಟ್ ಕಳಿಸ್ತೇವೆ.
ಎಲ್ಲೆಲ್ಲಿಗೆ ಕಳಿಸ್ತೀರಿ?
ಹಾಂ ಹಾಂ,
ಆಲ್ ಓವರ್ ಸ್ಟೇಟ್ ಕಳಿಸ್ತೀರಿ. ಓಕೆ. ಖರ್ಚು ಒಂದು ನಿಮ್ಗೆ ವರ್ಷಕ್ಕೆ ಇಡೀ ನರ್ಸರಿ ಮೇಂಟೈನ್ ಮಾಡ್ಲಿಕ್ಕೆ ಎಷ್ಟು ಖರ್ಚಾಗ್ತದೆ?
ಯಾಕೆಂದರೆ ನಾವೆಲ್ಲ 10-23 ವರ್ಷ ಮುಂಚೆ ಶುರು ಮಾಡಿದ ನರ್ಸರಿ, ನಾವೊಂದು ದೊಡ್ಡ ಬಂಡವಾಳನ ಹಾಕಿ ಶುರು ಮಾಡಿದಲ್ಲ, ಸಣ್ಣ ಪ್ರಮಾಣದಲ್ಲಿ ಬೆಳೆದು ಬಂದ ಕಾರಣ ಇದಕ್ಕೆ ಎಷ್ಟು ಅಮೌಂಟ್ ಇದಕ್ಕೆ ಇನ್ವೆಸ್ಟ್ ಮಾಡಿದಿರಿ ಆ ಥರ ಇಲ್ಲ. ನಾವು ಇದರಲ್ಲಿ ವ್ಯಾಪಾರ ಆಗ್ತೇವೆ, ನಮ್ಮ ಖರ್ಚು ತೆಗಿತೇವೆ, ಅದು ವಾಪಸ್ ಇದಕ್ಕೆ ಹಾಕ್ತೇವೆ, ಇದರಲ್ಲೇ ನಡೆಸಿಕೊಂಡು ಹೋಗೋದು ಅಷ್ಟೇ ಬಿಟ್ಟು ನಾವೊಂದು ಮತ್ತೆ ಕೃಷಿ ಇದೆ, ಒಂದು 5-6 ಎಕರಲ್ಲಿ ತೆಂಗು ಅಡಿಕೆ ಎಲ್ಲ ಹಾಕಿದ್ದೇವೆ. ಆ ಥರ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ.
ಓಕೆ. ಸೊ ನಾಡಿನ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ರೈತರಿಗೆ ಏನು ಹೇಳಲಿಕ್ಕೆ ಹೇಳಿದ್ರೆ, ನಾವು ನನ್ನ ನಾಲೆಜಿನ ಹೇಳಿದಾದ್ರೆ ಸಿಕ್ಕಿದ ಎಲ್ಲ ತಳಿಗಳು ಕೃಷಿ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಇನ್ನೊಂದು, ನಮ್ಮ ವಾತಾವರಣಕ್ಕೆ ಯಾವ ತಳಿ ಚೆನ್ನಾಗಿ ಬರುತ್ತೆ ಅದನ್ನು ಸ್ವಲ್ಪ ಸ್ಟಡಿ ಮಾಡಿ ನಾವು ಕೃಷಿ ಮಾಡಬೇಕು. ಮತ್ತು ಇನ್ನೊಂದು, ಕೃಷಿ ಮಾಡಿದ ಮೇಲೆ ಅದರಲ್ಲಿ ಒಳ್ಳೆ ಉತ್ಪತ್ತಿ ಮಾಡಿ ಅದರಲ್ಲಿ ಪ್ರೊಡಕ್ಷನ್ ತೆಗೆದಲ್ಲಿ ಇರೋದಲ್ಲ, ಆ ಮಾಡುವ ನಮಗೆ ಸಿಕ್ಕುವಂಥ ಪ್ರಾಡಕ್ಟ್, ಫೈನಲ್ ಪ್ರಾಡಕ್ಟ್ ಮಾರಾಟ ಮಾಡೋ ಸ್ಕಿಲ್ಲಲ್ಲಿ ನಮ್ಮದು ಕೃಷಿಯ ಇನ್ಕಮ್ ಜನರೇಟ್ ಮಾಡ್ಬೋದು. ಈಗ ನಾವು ತುಂಬ ಪ್ರೊಡಕ್ಷನ್ ಮಾಡಿ ಅದಕ್ಕೆ ಬೆಲೆ ಇಲ್ಲದಲ್ಲಿ ಆಗಲ್ಲ. ಅದು ಆ ರೈತನಿಗೆ ಈಗ ಸೋಷಿಯಲ್ ಮೀಡಿಯಾಲಿದೆ, ಚಾನಲ್ಗಳಿದೆ, ನಮಗೆ ಯಾವುದು ಬೇಕಾದರೂ ರೈತನಿಗೆ ಅವರಿಗೆ ಡೈರೆಕ್ಟ್ ನಮಗೆ ಸೇಲ್ ಮಾಡಲಿಕ್ಕೆ ಆ ಒಂದು ಸ್ಕಿಲ್ ಇದ್ದರೆ ಆ ಮಾರ್ಕೆಟ್ ಮಾಡೋದ್ರಲ್ಲಿ ನಮ್ಮದು ಕೃಷಿ ಸಕ್ಸಸ್ ಆಗೋದು. ಸುಮ್ಮನೆ ಪ್ರೊಡಕ್ಷನ್ ಮಾಡಿದ್ರಲ್ಲಿ ಏನು ಪ್ರಯೋಜನ ಇಲ್ಲ.
ಕಡೆಯದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಮೇಡಮ್, ಭಾಳ ಖುಷಿ ಆಗ್ತದೆ. ಯಾಕೆಂದರೆ ಈಗ ಎಲ್ಲರೂ ಬೇರೆ ಬೇರೆ ಪ್ರೋಗ್ರಾಮಿನ ಹಿಂದೆ ಹೋಗುವಾಗ ತಾವು ಈ ಮಣ್ಣಿನ ಮಗನಲ್ಲಿ ಆ ಹೆಸರಿಗೆ ಒಂದು ಸಂತೋಷ ಇದೆ. ಮತ್ತು ಇದು ನೋಡುವವರಿಗೆ ಸಹ ಒಂದು ಕೃಷಿಯಲ್ಲಿ ಒಂದು ಗಿಡ ಆದ್ರೂ ನಟ್ಟು ಬೆಳೆಸುವ ಒಂದು ಇಂಟ್ರೆಸ್ಟ್ ಬರ್ತಾರಲ್ಲ, ಅದೇ ಸಂತೋಷ. ತುಂಬ ಧನ್ಯವಾದಗಳು ಈ ಪ್ರೋಗ್ರಾಮ್ ಮಾಡೋದಕ್ಕೆ.
Thank you so much. ನೋಡಿದ್ರಲ್ಲ ವೀಕ್ಷಕರೇ, ನಾವಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿರುವಂತಹ ಜಾಕ್ ಅನಿಲ್ ಅವರ ಒಂದು ನರ್ಸರಿಗೆ ಬಂದಿದ್ವಿ. ಇಲ್ಲಿ ಬಹಳ ವಿಶೇಷವಾಗಿ ವಿಶೇಷ ತಳಿಯ ಹಲಸನ್ನ ಬೆಳೀತಾರೆ. ಅಂದ್ರೆ ವರ್ಷ ಪೂರ್ತಿ ಇರುವಂತಹ ಹಲಸು ಬೆಳೀತಾರೆ. ಅದು ಕಾಯಿ ಇದ್ದದ್ದು ಕೂಡ ನೀವು ಸಾಂಬಾರು ಪಲ್ಯ ಮಾಡೋರು ಅದಕ್ಕೆ ಯೂಸ್ ಮಾಡ್ಬೋದು, ಹಣ್ಣಾದ್ಮೇಲೆ ತಿನ್ಲಿಕ್ಕೂ ಬಹುದು. ಸೊ ಈ ರೀತಿ ವರ್ಷ ಪೂರ್ತಿ ಇರುವಂತಹ ಹಲಸಿನ ತಳಿ ಬಯಲ್ಸೀಮೆಯಲ್ಲಿ ಬಹಳ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಬಯಲ್ಸೀಮೆಯಲ್ಲಿರೋರಿಗೆ ಯಾರಿಗಾದ್ರೂ ಈ ತಳಿಯ ಹಲಸಿನ ಸಸಿ ಗಿಡ ಬೇಕು ಅನ್ನೋದಿತ್ತು ಅಂತ ಹೇಳಿದ್ರೆ, ಸೊ ನೀವು ಇವರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಆ ಹಲಸಿನ ಜೊತೆಗೆ ಬೇರೆ ಬೇರೆ ಎಕ್ಸಾಟಿಕ್ ಫ್ರೂಟ್ಸ್ಗಳು ಇರುವಂತಹ ಸಸಿಗಳು ಕೂಡ ಇವ್ರ ಹತ್ರ ಸಿಗುತ್ತೆ. ಸೊ ಈ ಕಾರ್ಯಕ್ರಮದ ಕಡೆಯಲ್ಲಿ ಅವರ ನಂಬರನ್ನ ನಾವು ಪವರ್ ಟಿವಿಯಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.